ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. amruthadhare ಧಾರಾವಾಹಿಯ ಗುರುವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಪೂರ್ತಿ ವಿಡಿಯೋನ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ.
ಸಂಚಿಕೆಯಲ್ಲಿ ಮೊದಲಿಗೆ ಪಾರ್ಥ ಅವರು ಅದಕ್ಕೆ ಇದು ಅಷ್ಟು ಈಸಿಯಾಗಿಲ್ಲ, ಅದಕ್ಕೆ ವಿಷಯ ತುಂಬಾನೇ ಸೀರಿಯಸ್ ಆಗಿದೆ, ನಮ್ಮ ಮುಂದೆನೇ ಒಂದು ನಡೀತಾ ಇದೆ, ಹಿಂದೆನೇ ಒಂದು ನಡೀತಾ ಇದೆ. ಅದಕ್ಕೆ ರೀಸೆಂಟಾಗಿ ಜೈಬ್ರೋ ಮೂವ್ ಎಲ್ಲ ನೋಡ್ತಾ ಇದ್ರೆ ಸ್ವಲ್ಪ ಡೌಟ್ ಬರೋ ಹಾಗೆ ಇದೆ ಅಂತ ಹೇಳ್ತಾರೆ. ಆಗ bhoomika ಅವರು ನೀವು ಹೇಳೋದು ಸರಿಯಾಗೇ ಇದೆ, ಹಂಗಂತ ನಾವು ಆವೇಶಪಟ್ಟು ನಿಮ್ಮ ಅಣ್ಣಂಗೆ ಹೇಳೋದು ಬೇಡ, ಯಾಕೆ ಅಂತ ಅಂದರೆ ಅವರು ಎಲ್ಲ ಕೇಳೋ ಪ್ರಶ್ನೆಗಳಿಗೂ ಕೂಡ ನಮ್ಮ ಹತ್ರ ಉತ್ತರ ಇರಬೇಕು, ಇಲ್ಲ ಅಂತಂದರೆ ನಾವು ಅವ್ರ ದೃಷ್ಟಿನಲ್ಲಿ ಚಿಕ್ಕವರಾಗ್ಬಿಡ್ತೀವಿ. ಅದಕ್ಕೆ ಈ ವಿಷಯ ನಮ್ಮಿಬ್ಬರು ನಡುವೆನೇ ಇರಲಿ, ನಾವು ಎಲ್ಲ ಸಾಕ್ಷಿನ ಕೂಡ ಕಂಡುಹಿಡಿದು ಆಮೇಲೆ ಹೇಳಬೇಕು ಅಂತ ಹೇಳ್ತಾರೆ. ಆಗ ಪಾರ್ಥ ಅವರು ಅದಕ್ಕೆ ಬಿಗ್ ಬ್ರೋ ಇವತ್ತು ಲ್ಯಾಪ್ಟಾಪ್ನ ತಗೊಂಡೋಗಿದ್ದಾನ ಅಥವಾ ಮನೆಯಲ್ಲೇ ಇದೆಯಾ ಅಂತ ಕೇಳ್ತಾರೆ. ಆಗ bhoomika ಅವರು ಇಲ್ಲ ಮನೆಯಲ್ಲೇ ಇದೆ ಅಂತ ಹೇಳಿದಾಗ ಸರಿ ಅದಕ್ಕೆ ಬನ್ನಿ ಅಂತ ಕರ್ಕೊಂಡು ಹೋಗ್ತಾರೆ. ಆಗ bhoomika ಅವರು ಯಾಕೆ ಪಾರ್ಥ ಅಂತ ಕೇಳಿದ್ರೆ ಬನ್ನಿ ಅದಕ್ಕೆ ನಾನು ಹೇಳ್ತೀನಿ ಅಂತ ಕರ್ಕೊಂಡು ಹೋಗ್ತಾರೆ. jaidev ಅವರು ರೂಮ್ಗೆ ಬರ್ತಾರೆ. malli ನನ್ನ ಪರ್ಸು ಹೇಗೆ ಹೊರಗಡೆ ಬಂತು ಅಂತ ಕೇಳ್ತಾರೆ. ಆಗ malli ಪಾರ್ಥ ಬಂದಿದ್ರು, ಆಫೀಸ್ಗೆ ಸಂಬಂಧಪಟ್ಟಿದ್ದ ಫೈಲು ಬೇಕು ಅಂತ ಕೇಳಿದ್ರು. ನನಗೆ ಕೇಳಿದ್ರು, ನನಗೆ ಗೊತ್ತಿಲ್ಲ ಅದೆಲ್ಲ ಅಂತ ಹೇಳಿದೆ, ಅದಕ್ಕೆ ಅವರೇನೆ ತಗೊಂಡೋದ್ರು ಅಂತ ಹೇಳ್ತಾರೆ. ಆಗ jaidev ಅವರು ಸದ್ಯ ನನ್ನ ಫೈಲು ಇಲ್ಲಿದೆ ಅಂತ ಹೇಳಿ ಆ ಫೈಲ್ನ ತಗೊಂಡು malli ಇವತ್ತು ನನಗೆ ಆಫೀಸಲ್ಲಿ ಸ್ವಲ್ಪ ಕೆಲಸ ಇದೆ, ನಾನು ಇವತ್ತು ಹೋಗಿ ಬೆಳಗ್ಗೆ ಬರ್ತೀನಿ ಅಂತ ಹೇಳ್ತಾರೆ. ಆಗ malli ಏನು ಅಷ್ಟೊಂದು ಕೆಲಸನ, ರಾತ್ರಿ ಬರೋದೇ ಇಲ್ವಾ ಅಂತ ಕೆಲಸ ಏನಿದೆ, ಏನು ಮೀಟಿಂಗ್ ಮಾಡಬೇಕು, ಅವ್ರನ್ನ ಇಲ್ಲೇ ಕರೆಸ್ಕೊಂಡು ಮೀಟಿಂಗ್ ಮಾಡ್ಬೋದಲ್ವಾ, ರಾತ್ರಿ ರಾತ್ರಿ ಯಾಕೆ ಹೋಗ್ಬೇಕು ಅಂತ ಕೇಳ್ತಾರೆ. ಆಗ jaidev ಅವರು ಏನು ಮಾತಾಡ್ತಾ ಇದೀಯಾ malli, ಇದು ಆಫೀಸ್ ಕೆಲಸ, ಈ ಕೆಲಸ ಮಾಡೋಕೆ ಅಂತಲೇ ಇರೋದು ಆಫೀಸು, ಅಂಥದ್ರಲ್ಲಿ ಅವ್ರನ್ನ ಇಲ್ಲಿ ಕರೆಸಿದ್ರೆ ಏನು ಚೆನ್ನಾಗಿರುತ್ತೆ ಹೇಳೋ, ನಿನ್ಗೆ ಇದೆಲ್ಲ ಗೊತ್ತಾಗೋದಿಲ್ಲ, ನಾನು ಹೋಗ್ಬಿಟ್ಟು ಬೆಳಗ್ಗೆ ಬರ್ತೀನಿ, ನಿನ್ನನ್ನು ಆವಾಗವಾಗ ಫೋನ್ ಮಾಡಿ ವಿಚಾರಿಸ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ malli ಅವರು ಎಷ್ಟು ನಾಟಕ ಮಾಡ್ತೀರಾ ರೀ, ನೀವು ಎಲ್ಲಿಗೆ ಹೋಗ್ತೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು, ಅವಳ ಜೊತೆ ಇರೋದಕ್ಕೆ ತಾನೇ ನೀವು ಹೋಗ್ತಾ ಇರೋದು, ಕಟ್ಕೊಂಡವಳು ಕೊನೆ ತನಕ ಇಟ್ಕೊಂಡವಳು ಇರೋ ತನಕ ಅಂತ ಹೇಳ್ತಾರೆ. ಇದೆಲ್ಲ ಎಷ್ಟು ದಿನದವರೆಗೂ ನಡೆಯುತ್ತೆ ಅಂತ ನಾನು ನೋಡ್ತೀನಿ ಅಂತ ಅಳ್ತಾ ಮನಸ್ಸಲ್ಲೇ ಅನ್ಕೊಳ್ತಾ ಇರ್ತಾರೆ. ಈ ಕಡೆ ಪಾರ್ಥ ಭೂಮಿಕನ ಲ್ಯಾಪ್ಟಾಪ್ ನೋಡೋದಕ್ಕೆ ಅಂತ ಕರ್ಕೊಂಡು ಬರ್ತಾರೆ. ಆಗ ಪಾಸ್ವರ್ಡ್ನ ಹೊಡೆದು ಚೆಕ್ ಮಾಡ್ತಾರೆ, ಯಾವ ಪಾಸ್ವರ್ಡ್ ಕೂಡ ತಗೊಳ್ತಾ ಇರಲ್ಲ. ಅದಕ್ಕೆ ಪಾಸ್ವರ್ಡ್ ಏನಿರ್ಬೋದು, ಅಮ್ಮನ ಹೆಸರು ತಗೊಳ್ತಾ ಇಲ್ಲ, ನಿಮ್ಮ ಹೆಸರು ಇರ್ಬೋದಾ ಅಂತ ಅಂದ್ಕೊಂಡು bhoomika ಅಂತ ಹೊಡಿತಾರೆ. ಅದು ಕೂಡ ಪಾಸ್ವರ್ಡ್ ಫೇಲ್ ಅಂತ ಬರ್ತಾ ಇದೆ. ಅದಕ್ಕೆ ನಿಮ್ಮಿಬ್ಬರಿಗಿಂತ ಇಂಪಾರ್ಟೆಂಟ್ ವ್ಯಕ್ತಿ ಯಾರಿರ್ಬೋದು ಅಂತ ಹೇಳ್ತಾರೆ. ಆಗ bhoomika ಅವರು ತನ್ನ goutham ಅವ್ರ ತಾಯಿ ಹೆಸರು ಭಾಗ್ಯ, ಆ ಹೆಸರನ್ನ ನೆನಪು ಮಾಡ್ಕೊಳ್ತಾರೆ. ಭಾಗ್ಯ ಅಂತ ಹೊಡೆದು ನೋಡಿ ಅಂತ ಹೇಳ್ತಾರೆ. ಆಗ ಪಾರ್ಥ ಅವರು ಯಾರದಕ್ಕೆ ಅಂತ ಕೇಳ್ತಾರೆ. ಅದನ್ನ ಆಮೇಲೆ ಹೇಳ್ತೀನಿ, ನೀವು ಟ್ರೈ ಮಾಡಿ ಅಂತ ಹೇಳಿದಾಗ ಅದು ಪಾಸ್ವರ್ಡು ತಗೊಳುತ್ತೆ. ಅದಕ್ಕೆ ಯಾರದಕ್ಕೆ ಇವರು ಅಂತ ಕೇಳ್ತಾರೆ. ಆಗ bhoomika ಅವರು ಪಾರ್ಥ ನೀವಿವಾಗ ಯಾಕೆ ಹೇಳಿ ಲ್ಯಾಪ್ಟಾಪ್ನ ಓಪನ್ ಮಾಡ್ತಾ ಇರೋದು ಅಂತ ಕೇಳ್ತಾರೆ. ಆಗ ಪಾರ್ಥ ಅವರು ಅದಕ್ಕೆ ಜೈ ಬ್ರೋ ವಾರ್ಡ್ರೋಬಲ್ಲಿ ಕಾಂಟ್ರಾಕ್ಟ್ ಪೇಪರ್ಸು ಡೀಟೇಲ್ಸ್ ಎಲ್ಲ ಸಿಕ್ತು, ಬಿಗ್ ಬ್ರೋದು ಕಾಂಟ್ರಾಕ್ಟ್ ಪೇಪರ್ಸು ಕೊಟೇಶನ್ಸು ಸೇಮ್ ಇರ್ಬೋದಾ ಚೆಕ್ ಮಾಡೋಣ ಅಂತ ಅನ್ಕೊಂಡು ನೋಡ್ತಾ ಇದ್ದೀನಿ ಅದಕ್ಕೆ ಅಂತ ಹೇಳ್ತಾರೆ. ಅದಕ್ಕೆ ಸೇಮ್ ಇದೆ, ಏನು ಮಾಡೋದು ಇವಾಗ ಅಂತ ಯೋಚನೆ ಮಾಡ್ತಾ ಆಗ bhoomika ಅವರು ಪಾರ್ಥ ಹೋದ್ಸಲ ಟೆಂಡರ್ ಮಿಸ್ ಆಗಿದ್ದಕ್ಕೆ ನಿಮ್ಮಣ್ಣ ತುಂಬಾನೇ ಬೇಜಾರಾಗಿದ್ರು, ಈ ಸಲ ಏನಾದರೂ ಮಿಸ್ ಆದರೆ ತುಂಬಾನೇ ಅಪ್ಸೆಟ್ ಆಗ್ಬಿಡ್ತಾರೆ, ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಪಾರ್ಥ ಇನ್ನೊಂದ್ಸಲ ಟೆಂಡರ್ನ ಅಪ್ಲೈ ಮಾಡಿದ್ರೆ ಹೇಗೆ ಅಂತ ಅನ್ಕೊಳ್ತಾರೆ. ಆಗ ಪಾರ್ಥ ಅವರು ಸರಿ ಅದಕ್ಕೆ ಅಂತ
ಇನ್ನೊಂದ್ಸಲ ಅಪ್ಲೈ ಮಾಡ್ತಾರೆ, ಸಕ್ಸಸ್ ಆಗುತ್ತೆ, ಇಬ್ಬರಿಗೂ ಕೂಡ ಖುಷಿ ಆಗುತ್ತೆ. ಅಷ್ಟೊತ್ತಿಗೆ goutham ಅವ್ರು ಕೂಡ bhoomikaಗೆ ಫೋನ್ ಮಾಡ್ತಾರೆ. bhoomika, ನಾನು ಲ್ಯಾಪ್ಟಾಪನ್ನು ಬಿಟ್ಟು ಬಂದಿದ್ದೀನಿ, ಅರ್ಜೆಂಟ್ ಇದೆ, ಇವಾಗಲೇ ಡ್ರೈವರ್ ಕೈಲಿ ಕೊಟ್ಕೊಳ್ಸಿ ಅಂತ ಹೇಳ್ತಾರೆ. ಆಗ bhoomika ಅವರು ಸರಿ ಅಂತ ಹೇಳಿ ಫೋನನ್ನು ಇಡ್ತಾರೆ. ಪಾರ್ಥ ಅವ್ರಿಗೆ ಲ್ಯಾಪ್ಟಾಪ್ ಬೇಕಂತೆ, ಇವಾಗಲೇ ಕೊಡಬೇಕು ಅಂತ ಹೇಳ್ತಾರೆ. ಆಗ ಪಾರ್ಥ ಅವರು ಸರಿ ಅದಕ್ಕೆ ಕೆಲಸ ಆಯ್ತಲ್ಲ, ಸರಿ ನಾನೇ ಕೊಟ್ಬಿಟ್ಟು ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಈ ಕಡೆ ಪಾರ್ಥ ಅವರು ಲ್ಯಾಪ್ಟಾಪ್ನ ಕೊಟ್ಟು ಬರ್ತಾರೆ. ಆಗ bhoomika ಅವರು ಲ್ಯಾಪ್ಟಾಪ್ನ ಕೊಟ್ಟು ಬಂದ್ರ ಪಾರ್ಥ ಅಂತ ಕೇಳ್ತಾರೆ. ಆಗ ಪಾರ್ಥ ಅವರು ಹ್ಞೂ ಅದಕ್ಕೆ, ಆದರೆ ಒಂದು ವಿಷಯ ಬೇಜಾರು, ನಮ್ಮ ಮನೆಯವ್ರ ಬಗ್ಗೆ ನಾವೇನೇ ಇನ್ವೆಸ್ಟಿಗೇಷನ್ ಮಾಡಬೇಕಲ್ಲ ಅನ್ನೋದೇ ನನಗೆ ಬೇಜಾರು. ಅದಕ್ಕೆ ನನ್ನ ಸ್ವಂತ ಅಣ್ಣ ಜೈಬ್ರೋ, ಆದರೆ ಅವನೇ ಈ ರೀತಿ ಮಾಡ್ತಿದ್ದಾನೆ ಅಂತ ಅಂದರೆ ಅದನ್ನು ನಂಬೋದಕ್ಕೆ ಆಗ್ತಾ ಇಲ್ಲ. ಅದಕ್ಕೆ ಇದಕ್ಕಿಂತ ದೊಡ್ಡ ಟ್ರಾಜಿಡಿ ಬೇಕಾ ಅದಕ್ಕೆ ಅಂತ ಕೇಳ್ತಾರೆ. ಆಗ bhoomika ಅವರು ಸಂಬಂಧಗಳೇ ಹಾಗೆ ಪಾರ್ಥ ಅವರೇ, ನಮ್ಮ ದುಃಖಕ್ಕೆ ನಮ್ಮ ಹತ್ರದವರೇ ಕಾರಣ ಆಗಿರ್ತಾರೆ, ಆದರೆ ಅದು ಉಲ್ಟಾ ಆಗಬೇಕು, ನಮ್ಮ ಸುಖ ಸಂತೋಷಕ್ಕೆ ನಮ್ಮ ಹತ್ರದವರು ಕಾರಣ ಆಗಿರಬೇಕು ಅಂತ ಹೇಳ್ತಾರೆ. ಆಗ ಪಾರ್ಥ ಅವರು ಈ ರಿಲೇಷನಲ್ಲಿ ಆಗೋ ನೋವಿನನ್ನೆಲ್ಲ ತಡ್ಕೋಬೇಕು, ಅದಕ್ಕೆ ಬ್ಲಡ್ ರಿಲೇಷನ್ಶಿಪ್ಪು, ಹತ್ರದ ರಿಲೇಷನ್ಶಿಪ್ಪು ಇವೆಲ್ಲ ಬೋಗಸ್ ಅಂತ ಅನ್ಸುತ್ತೆ. ಅದಕ್ಕೆ ನಾವು ನೀವು ನೋಡಿ ನಮ್ಮ ನಿಮ್ಮ ಮಧ್ಯೆ ಇರೋಂಥ ಮ್ಯೂಚುವಲ್ ರಿಲೇಷನ್ಶಿಪ್ಪು ಎಷ್ಟು ಚೆನ್ನಾಗಿದೆ, ಕೇರಿಂಗ್, ಕನ್ಸರ್ನ್, ಇಂಥ ರಿಲೇಷನ್ಶಿಪ್ಪು ಇರಬೇಕು ಅದಕ್ಕೆ ಅಂತ ಹೇಳ್ತಾರೆ. ಆಗ bhoomika ಅವರು ಮುಕ್ಕಾಲು ಪರ್ಸೆಂಟ್ ರಿಲೇಷನ್ಶಿಪ್ ಎಲ್ಲ ಇದೇ ಥರ ಇರುತ್ತೆ, ಏನು ಮಾಡೋದು, ಅವರೇ ನೋವು ಮಾಡ್ತಾರೆ, ಅವರೇ ಬಂದು ಮುಲಾಮನ್ನು ಹಚ್ಚುತ್ತಾರೆ. ರಿಲೇಷನ್ಶಿಪ್ಪನ್ನು ಮಿಸ್ಯೂಸ್ ಮಾಡ್ಕೊಳ್ಳೋದೇ ಜಾಸ್ತಿ, ಆದರೆ ನಾವು ಆ ರೀತಿ ಆಗೋದಕ್ಕೆ ಬಿಡಬಾರ್ದು. ಬೇರೆಯವರಿಂದ ನಮಗೆ ತೊಂದರೆ ಆಗ್ತಿದೆ ಅಂತ ಅಂದರೆ ನಾವು ಅವರಿಂದ ಡಿಸ್ಟೆನ್ಸ್ನ ಮೇಂಟೈನ್ ಮಾಡಬೇಕು, ತಪ್ಪು ಯಾರೇ ಮಾಡಿದ್ರು ಕೂಡ ತಪ್ಪೆ ಅಂತ ಹೇಳ್ತಾರೆ. ಆಗ ಪಾರ್ಥ ಅವರು ಅದಕ್ಕೆ ನಾನು ಅಣ್ಣನ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡಿಸ್ತಾ ಇದ್ದೀನಿ ಅಂತ ನನಗೆ ಸ್ವಲ್ಪನೂ ಗಿಲ್ಟಿಲ್ಲ, ಆದರೆ ಮನಸ್ಸಿಗೆ ಬೇಜಾರಂತೂ ಇದೆ, ಅದಕ್ಕೆ ಈ ರೀತಿ ಆಗಬಾರ್ದಾಗಿತ್ತು, ಬಟ್ ಆಗೋಗಿದೆ, ಆದರೆ ಇವಾಗ ಡ್ಯಾಮೇಜ್ ಕಂಟ್ರೋಲ್ ಮಾಡೋದಷ್ಟೇ ಮುಖ್ಯ ಅದಕ್ಕೆ ಅಂತ ಹೇಳ್ತಾರೆ. ಆಗ bhoomika ಅವರು ನಾವು ಮಾಡ್ತಾ ಇರೋದು ಸರಿಯಾಗಿದೆ, ಇದು ತಪ್ಪಲ್ಲ ಅಂತ ನನಗೆ ಅನ್ನಿಸ್ತಾ ಇದೆ ಗೌ ಪಾರ್ಥ, ನಾನು ಹೇಳೋವರೆಗೂ ಈ ವಿಷಯನ ಯಾವುದೇ ಕಾರಣಕ್ಕೂ goutham ಮುಂದೆ ಎತ್ತಕ್ಕೆ ಹೋಗ್ಬೇಡಿ ಅಂತ ಹೇಳ್ತಾರೆ. ಆಗ ಪಾರ್ಥ ಅವರು ಸರಿ ಅದಕ್ಕೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ.
ಈ ಕಡೆ ಆನಂದ್ ಅವರು, ಅಪರ್ಣ ನೀನು ಸಮಾಧಾನ ಮಾಡ್ಕೊಳ್ಳೆ, ಜೈದೇವು ಎಷ್ಟು ದಿನ ನಡೆಯುತ್ತೆ ಒಂದು ಆಟ ಎಲ್ಲ ಮುಗ್ದೋಗುತ್ತೆ, ಒಂದಲ್ಲ ಒಂದಿನ ರೆಕ್ಕೆ ಕಟ್ಟಾಗಿ ಪಾತಾಳಕ್ಕೆ ಬಿದ್ದುಬಿಡ್ತಾನೆ, ಅದನ್ನೆಲ್ಲ ಗೆಳೆಯ ನೋಡ್ಕೊಳ್ತಾನೆ, ಸಮಾಧಾನ ಮಾಡ್ಕೊಳ್ಳೆ ಅಂತ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ bhoomika ಅವರು ಫೋನ್ ಮಾಡ್ತಾರೆ. ಏನದಕ್ಕೆ ಇಷ್ಟೊತ್ತಿನಲ್ಲಿ ಫೋನ್ ಮಾಡಿದ್ದೀರಾ ಅಂತ ಹೇಳ್ತಾರೆ. ಆಗ bhoomika ಅವರು ನನ್ನಿಂದ ತೊಂದರೆ ಆಗಿಲ್ಲ ತಾನೇ ಅಂತ ಹೇಳ್ತಾರೆ. ಏನಿಲ್ಲ ಹೇಳಿ ಅದಕ್ಕೆ ಅಂತ ಕೇಳ್ತಾರೆ. ಆಗ bhoomika ಅವರು, ಆನಂದ್ ಅವರೇ, ನಾನು ನಿಮ್ಮ ಜೊತೆ ಒಂದು ವಿಷಯ ಮಾತಾಡಬೇಕು, ಎಮರ್ಜೆನ್ಸಿ ಜೈದೇವ್ ಅವ್ರ ಬಗ್ಗೆ. ಇವಾಗ ಫೋನಲ್ಲೆಲ್ಲ ಮಾತಾಡೋದಕ್ಕಾಗಲ್ಲ, ಮನೆಗೆ ಬರೋಕ್ಕಾಗುತ್ತಾ, ಈ ವಿಷಯನ ಅಪರ್ಣಗೂ ಕೂಡ ಹೇಳ್ಬೇಡ ಅಂತ ಹೇಳಿ ಇಡ್ತಾರೆ. ಆಗ ಆನಂದ್ ಅವರು ಸರಿ ಅದಕ್ಕೆ ಅಂತ ಹೇಳ್ಬಿಟ್ಟು, ಅಪರ್ಣ ನಾನು ಇವಾಗಲೇ ಒಂದು ಎಮರ್ಜೆನ್ಸಿ ವಿಷಯ ಅಂತ ಮಾತಾಡಬೇಕು, ಹೋಗ್ತೀನಿ ಅಂತ ಹೇಳ್ತಾರೆ. ಆಗ ಅಪರ್ಣ ಅವರು ಏನು ವಿಷಯ ಅಂತ ಕೇಳ್ತಾರೆ. ಆ ವಿಷಯ ಏನು ಅಂತ ಹೇಳ್ಬೇಡ ಅಂತ ಹೇಳಿದ್ದಾರೆ ಅಂತ ಹೇಳ್ತಾರೆ. ಆಗ ಅಪರ್ಣ ಅವರು ಏನು ಅಂತ ಹೇಳು ಅಂತ ಕೇಳ್ತಾರೆ. ಆಗ ಆನಂದ್ ಅವರು ಜೈದೇವ್ ವಿಷಯ ಅಂತೆ, ನಾನು ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳಿದ್ರೆ ಆಗ ಅಪರ್ಣ ನಾನು ಬರ್ತೀನಿ ಅಂತ ಹೇಳಿ ಇಬ್ರು ಕೂಡ ಹೊರಡ್ತಾರೆ. ಈ ಕಡೆ goutham ಅವರು ರೂಮ್ಗೆ ಬರ್ತಾರೆ. ಆಗ bhoomika ಅವರು ಬಂದ್ರ, ಯಾಕೋ ಲೇಟ್ ಆಯ್ತಲ್ವಾ ಅಂತ ಕೇಳ್ತಾರೆ. ಆಗ ವಿ ಸಿ ಇತ್ತು, ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಯ್ತು ಅಂತ ಹೇಳ್ತಾರೆ. ಅವ್ರು ಫೋನ್ ಮಾಡಿದ ತಕ್ಷಣ ನಾವು ರಿಸೀವ್ ಮಾಡಲೇಬೇಕು, ಏನು ಮಾಡಂಗಿಲ್ಲ, ಬ್ರಿಟಿಷ್ ಹೋದ್ರು ಕೂಡ ಅವ್ರು ಗುಲಾಮ್ಗಿರಿ ಕಡಿಮೆ ಆಗಿಲ್ಲ ಅಂತ ಹೇಳ್ತಾರೆ. ಆಗ bhoomika ಅವರು ಹೌದಾ, ನಿಮಗೆ ಊಟಕ್ಕೆ ಬಡಿಸ್ತೀನಿ ಅಂತ ಹೇಳ್ತಾರೆ. ಆಗ goutham ಅವರು ಬೇಡ, ನಾನು ನಿಮ್ಗೆ ಯಾಕೆ ತೊಂದರೆ ಕೊಡೋದು ಅಂತ ಅಲ್ಲೇನೆ ಊಟ ಮಾಡ್ಕೊಂಡು ಬಂದೆ ಅಂತ ಹೇಳ್ತಾರೆ. ಆಗ bhoomika ಅವರು ನನಗೇನು ಅದ್ರಲ್ಲಿ ತೊಂದರೆ ಬಂತು ಅಂತ ಹೇಳ್ತಾರೆ. ಆಗ goutham ಅವರು ಯಾಕೆ ಇನ್ನೂ ಮಲಗಿಲ್ಲ, ಲೇಟ್ ನೈಟ್ ಆಗಿದೆಯಲ್ಲ ಅಂತ ಹೇಳ್ತಾರೆ. ಆಗ bhoomika ಅವರು ಏನಿಲ್ಲ, ನಿಮಗೋಸ್ಕರನೇ ಕಾಯ್ತಾ ಇದ್ದೆ,
ಏನು ಅಷ್ಟೊಂದು ಬ್ಯುಸಿ ಇದ್ರಾ ನೀವು, ಮೆಸೇಜ್ ಇಲ್ಲ ಅಂತ ಹೇಳ್ತಾರೆ. ಆಗ goutham ಅವರು ನಾನು ಬ್ಯುಸಿ ಇದ್ನಾ ಇಲ್ವಾ ಅಂತ ಕೇಳೋದಕ್ಕೆ ನಿಮ್ಮ ಮೆಸೇಜು ಹಳತೆ ಗೋಲ ಅಂತ ಕೇಳ್ತಾರೆ. ಆಗ bhoomika ಅವರು ಹಾಗೇನಿಲ್ಲ ಅಂತ ಹೇಳ್ತಾರೆ. ಈ ಕಾಂಟ್ರಾಕ್ಟ್ಸು ಅದು ಇದು ನನಗಂತೂ ತಲೆ ಕೆಟ್ಟೋಗುತ್ತೆ, ಅಷ್ಟೊಂದು ಬ್ಯುಸಿ, ಇದನ್ನೆಲ್ಲ ಬಿಟ್ಬಿಟ್ಟು ಹೋಗ್ಬಿಡೋಣ ಅಂತ ಅನ್ಸುತ್ತೆ, ನನ್ನನ್ನು ಬಿಟ್ಟು ಹೋಗ್ತೀರಾ ಅಂತ bhoomika ಅವರು ಕೇಳಿದ್ರೆ, ಚಚೆ ನಿಮ್ಮನ್ನಂತೂ ಬಿಟ್ಟೋಗಲ್ಲ, ನೀವಿದ್ರೆ ನನಗೆ ಸ್ವರ್ಗ ಅಂತ ಹೇಳ್ತಾರೆ. ಆಗ bhoomika ಅವರು goutham ಅವರು ಏನೋ ಹೇಳಿದ್ರಲ್ಲ ಟೆಂಡರ್ಸು ಮತ್ತೆ ಕಾಂಟ್ರಾಕ್ಟ್ಸು, ಹೊಸದಾಗಿ ಏನಾದ್ರು ಟೆಂಡರ್ ಅಪ್ಲೈ ಮಾಡಿದ್ರಾ ಅಂತ ಕೇಳ್ತಾರೆ. ಆಗ goutham ಅವರು ಏನು bhoomika, ನೀವೇನಾದರೂ ಹೊಸದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ ಹೇಗೆ ಅಂತ ಕೇಳ್ತಾರೆ. ಆಗ bhoomika ಅವರು ಆ ಥರ ಏನಿಲ್ಲ ರೀ, ಸುಮ್ಮನೆ ಹೀಗೆ ಪರ್ಸನಲ್ ಇಂಟ್ರೆಸ್ಟ್ ಅಂತ ಹೇಳ್ತಾರೆ. ಏನು ಪರ್ಸನಲ್ ಇಂಟ್ರೆಸ್ಟ್ ಅಂತ ಕೇಳ್ತಾರೆ. ಆಗ bhoomika ಅವರು ಅಲ್ಲ goutham ಅವರೇ, ನಾನು ದೇವ್ರ ಹತ್ರ ಬೇಡ್ಕೋಬೇಕಾದ್ರೆ ನನ್ನ ಗಂಡ ಯಾವುದಾದ್ರೂ ಟೆಂಡರ್ಗೆ ಅಪ್ಲೈ ಮಾಡಿದ್ದಾರೆ, ದೇವ್ರೇ ನನ್ನ ಕಡೆ ಗಂಡನ ಕಡೆನೇ ಆಗಲಿ ಅಂತ ಬೇಡ್ಕೋಬೇಕಲ್ವಾ, ಅರ್ಜಿ ಹಾಕ್ಬೇಕಲ್ವಾ, ಅದಕ್ಕೋಸ್ಕರ ಅಂತ ಹೇಳ್ತಾರೆ. ಆಗ goutham ಅವರು ಹೌದು bhoomika ಅವರೇ ಅಪ್ಲೈ ಮಾಡಿದ್ದೀನಿ, ಈ ಸಲ ನಮ್ಮ ಟೆಂಡರ್ ಏನಾದರೂ ನನ್ನ ಕಡೆ ಆದರೆ ಬಿಸ್ನೆಸ್ ಸ್ಕೇಲು ದೊಡ್ಡದಾಗ್ಬಿಡುತ್ತೆ, ಆಗ ತುಂಬಾ ಚೆನ್ನಾಗಿರುತ್ತೆ, ನಾನು ತುಂಬಾ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಆಗ bhoomika ಅವರು don't worry goutham ಅವರೇ, ನಾನು ದೇವ್ರ ಹತ್ರ ಗಟ್ಟಿಯಾಗಿ ಬೇಡ್ಕೊಳ್ತೀನಿ, ಈ ಟೆಂಡರು ನಿಮಗೆ ಸಿಗೋ ಆಗಲಿ ಅಂತ ಹೇಳ್ತಾರೆ. ಆಗ goutham ಅವರು ಸರಿ ಆಯಿತು ಅಂತ ಅಲ್ಲಿಂದ ಹೋಗ್ತಾರೆ.
ಈ ಕಡೆ bhoomikaಗೆ ಒಂದು ಫೋನ್ ಬರುತ್ತೆ. ಯಾರಿದು ಹೊಸ ನಂಬರ್ ಅಂತ ರಿಸೀವ್ ಮಾಡ್ತಾರೆ. ಆಗ ಅಲ್ಲಿಂದ malli ಫ್ರೆಂಡ್ ಒಬ್ಬರು ಫೋನ್ ಮಾಡ್ತಾರೆ. ಮೇಡಮ್, ನನ್ನ ಹೆಸರು ಬಿಂದು ಅಂತ, ನಾನು malli ಚೈಲ್ಡ್ಹುಡ್ ಫ್ರೆಂಡು, malliನ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ರಲ್ವಾ, ಅಲ್ಲಿ ನಾನು ನರ್ಸ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಆಗ bhoomika ಏನು ವಿಷಯ ಅಂತ ಕೇಳಿದ್ರೆ, ಆಗ ಬಿಂದು malli ಮತ್ತು ಅವ್ರ ಹಸ್ಬೆಂಡ್ ಬಗ್ಗೆ ಮಾತಾಡಬೇಕಾಗಿತ್ತು ಅಂತ ಹೇಳ್ತಾರೆ. ಆಗ ಏನು ವಿಷಯ ಅಂತ ಕೇಳಿದ್ರೆ, ನೋಡಿ ಫೋನಲ್ಲೆಲ್ಲ ಮಾತಾಡೋದಕ್ಕಾಗೋದಿಲ್ಲ, ಅದನ್ನ ಡೈರೆಕ್ಟ್ ಮೀಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಆಗ bhoomika ಅವರು ಸರಿ ಆಯಿತು, ಯಾವಾಗ ಅಂತ ಹೇಳಿ ಅಂತ ಹೇಳ್ತಾರೆ. ಇವಾಗಾದರೆ ಇವಾಗಲೇ ಒಳ್ಳೇದು ಮೇಡಮ್ ಅಂತ ಹೇಳ್ತಾರೆ. ಆಗ bhoomika ಅವರು ಸರಿ ಆಯಿತು, ನಾನು ಲೊಕೇಶನ್ನ ಶೇರ್ ಮಾಡ್ತೀನಿ ಅಂತ ಹೇಳಿ ಶೇರ್ ಮಾಡ್ತಾರೆ. ಆಗ ಬಿಂದು ಸರಿ ಆಯಿತು, ನಾನು ಇವಾಗಲೇ ಬರ್ತೀನಿ ಅಂತ ಹೇಳ್ತಾರೆ. ಆಗ bhoomika ಮತ್ತು ಬಿಂದು ಇಬ್ಬರು ಕೂಡ ಮೀಟ್ ಮಾಡ್ತಾರೆ. ಆಗ ಬಿಂದು, ಮೇಡಮ್ ನಾನು ಅವಳು ಚಿಕ್ಕ ವಯಸ್ಸಲ್ಲಿ ಇಬ್ಬರು ಜೊತೆನಲ್ಲೇ ಓದಿದ್ದು, ನಾನು ನೆಕ್ಸ್ಟ್ ನೋಡಿದ್ದು ಹಾಸ್ಪಿಟಲ್ನಲ್ಲಿ ಅವಳಿಗೆ ಆಕ್ಸಿಡೆಂಟ್ ಆಗಿದೆ, ತಲೆಗೆ ಪೆಟ್ಟು ಬಿದ್ದಿದೆ, ಅವಳಿಗೆ ಪ್ರಜ್ಞೆ ಬಂದಿಲ್ಲ ಅಂತ ನನಗೆ ಡಾಕ್ಟರಿಂದ ಗೊತ್ತಾಯಿತು ಮೇಡಮ್. ಅವಳಿಗೆ ಈ ಹಿಂದೆನೇ ಪ್ರಜ್ಞೆ ಬಂದಿತ್ತು ಮೇಡಮ್, ಅವಳಿಗೆ ಮದ್ದು ಬರೋ ಇಂಜೆಕ್ಷನ್ನ ಕೊಟ್ಟಿದ್ರು, ಯಾರಿಗೂ ಕೂಡ ಗೊತ್ತಾಗ್ದಂಗೆ ನಮ್ಮವ್ರನ್ನೇ ಬುಕ್ ಮಾಡಿಕೊಂಡು ಅವಳಿಗೆ ಮದ್ದು ಬರೋ ಇಂಜೆಕ್ಷನ್ನ ಕೊಟ್ಟಿದ್ರು. ಅವಳಿಗೆ ಏನಾದರೂ ಪ್ರಜ್ಞೆ ಬರದೇ ಇದ್ರೆ ಆಪರೇಷನ್ ಮಾಡಬೇಕಾಗಿತ್ತು, ತುಂಬಾನೇ ತೊಂದರೆ ಆಗ್ತಿತ್ತು. ಅವಳಿಗೆ ಪ್ರಜ್ಞೆ ಬಂದಿದ್ದಕ್ಕೆ ಹೇಗೋ ಸರಿ ಆಯಿತು ಮೇಡಮ್, ಅವಳ ಪ್ರಾಣಕ್ಕೆ ಅಪಾಯ ಇದೆ ಮೇಡಮ್, ಇದನ್ನು ಯಾರ ಹತ್ರ ಹೇಳಬೇಕು ಅಂತ ನನಗೆ ಗೊತ್ತಾಗಲಿಲ್ಲ ಮೇಡಮ್, ಈ ವಿಷಯನ ಹೇಳಲೇಬೇಕಾಗಿತ್ತು ಅಂತ ಹೇಳ್ತಾರೆ. ಆಗ bhoomika ಅವರು ಅಲ್ಲ ಇಷ್ಟೆಲ್ಲ ಮಾಡಿಸಿದ್ದು ಯಾರು ಅಂತ ಹೇಳ್ತಾರೆ. ಆಗ ಬಿಂದು, ಮೇಡಮ್ ಈ ಕೆಲಸ ಮಾಡಿಸಿದ್ದು ಬೇರೆ ಯಾರೂ ಅಲ್ಲ ಮೇಡಮ್, ಅವ್ರ ಹಸ್ಬೆಂಡ್ jaidev ಅಂತ ಹೇಳ್ತಾರೆ. ಆಗ bhoomikaಗೆ ಆ ವಿಷಯನ ಕೇಳಿ ಸಾಕಾಗುತ್ತೆ, ಇನ್ನು jaidev ಅವರ ಅಂತ ಹೇಳ್ತಾರೆ. ಆಗ ಬಿಂದು ಹೌದು ಮೇಡಮ್, ಅವರೇ ನಮ್ಮವ್ರನ್ನೊಬ್ರನ್ನ ಬುಕ್ ಮಾಡಿಕೊಂಡು ಈ ಥರ ಮಾಡಿಸಿದ್ದಾರೆ ಮೇಡಮ್, ಅವಳು ಹೋದ್ರೂ ಕೂಡ ಪರವಾಗಿಲ್ಲ ಅನ್ನೋ ರೀತಿ ಮಾಡಿಬಿಟ್ರು ಮೇಡಮ್. ನನಗೆ ಈ ವಿಷಯನ ಯಾರ ಹತ್ರ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿರ್ಲಿಲ್ಲ ಮೇಡಮ್, ಈ ವಿಷಯನ ಹೇಳಲೇಬೇಕಾಗಿತ್ತು, ಬಟ್ ಹಾಸ್ಪಿಟ್ಲಲ್ಲಿ ನೀವೇ ತುಂಬ ಅವಳನ್ನ ಚೆನ್ನಾಗಿ ನೋಡ್ಕೊಳ್ತಾ ಇದ್ರಿ, ಅವಳಿಗೆ ಹೇಳೋಣ ಅಂತ ಅಂದ್ಕೊಂಡ್ರೆ ಅವಳು ನನ್ನನ್ನು ನಂಬೋ ಸ್ಥಿತಿನಲ್ಲಿ ಇರಲಿಲ್ಲ ಮೇಡಮ್, ಅವಳ ಗಂಡನ ಮೇಲೆ ತುಂಬಾ ನಂಬಿಕೆ ಇಟ್ಟಿದ್ದಾಳೆ ಅಂತ ಅಂದ್ಕೊಂಡು ನೀವು ಅವಳು ಕೇರ್ ಮಾಡೋದನ್ನು ನೋಡಿ ನಿಮ್ಗೆ ಹೇಳಿದ್ರೆ ಒಳ್ಳೇದು ಅಂತ ಅಂದ್ಕೊಂಡು ನಿಮಗೆ ಹೇಳಿದೆ ಮೇಡಮ್ ಅಂತ ಹೇಳ್ತಾರೆ. ಆಗ bhoomika ಅವರು ನೀವು ಹೇಳಿ ನನಗೆ ಒಳ್ಳೆ ಕೆಲಸನ ಮಾಡಿದ್ರಿ ಅಂತ ಹೇಳ್ತಾರೆ. ಆಗ ಬಿಂದು ಅವರು ಮೇಡಮ್ malli ಜೀವಕ್ಕೆ ಯಾವತ್ತಿದ್ರೂ ಅಪಾಯ ಇದ್ದಿದ್ದೆ, ಯಾವಾಗ ಬೇಕಾದರೂ ಅಟ್ಯಾಕ್ ಆಗ್ಬೋದು ಅಂತ ಹೇಳ್ತಾರೆ. ಆಗ bhoomika ಅವರು ಸರಿ ಆಯಿತು, ನಾನು malliನ ನೋಡ್ಕೊಳ್ತೀನಿ ಅಂತ ಹೇಳ್ತಾರೆ. ಆಗ ಬಿಂದು ಅವರು ಸರಿ ಮೇಡಮ್ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ನಂತರ bhoomika ಅವರು ಆನಂದ್ ಮತ್ತು ಅಪರ್ಣಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾರೆ. ನಂತರ ಪಾರ್ಥಗೆ ಫೋನ್ ಮಾಡಿ, ಪಾರ್ಥ ನಾನು ಹೊರಗಡೆ ವೆಯ್ಟ್ ಮಾಡ್ತಿದ್ದೀನಿ ಬನ್ನಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಪಾರ್ಥನು ಕೂಡ ಬರ್ತಾರೆ, ಆನಂದ್ ಅಪರ್ಣನು ಕೂಡ ಬರ್ತಾರೆ. ನಾನು ನಿಮಗೆ ಏನೋ ವಿಷಯನ ಮಾತಾಡಬೇಕು ಅಂತ ಕರೆಸ್ದೆ, ಆದರೆ ಇನ್ನೊಂದು ವಿಷಯ ನನಗೆ ನಂಬಕ್ಕಾಗ್ದಿರೋ ಅಂತ ಸತ್ಯನೇ ಗೊತ್ತಾಗ್ಬಿಡ್ತು ಅಂತ ಹೇಳ್ತಾರೆ. ಏನು ಅದಕ್ಕೆ ಅಂತ ಕೇಳಿದ್ರೆ ಆಗ bhoomika ಅವರು ಮಲ್ಲಿನ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿದ್ವಲ್ಲ, ಅಲ್ಲಿ ಒಬ್ಬರು ನರ್ಸ್ ಬಂದಿದ್ರು, ಮಲ್ಲಿನ jaidev ಅವರು ಕೊಲೆ ಮಾಡೋದಕ್ಕೆ ಪ್ರಯತ್ನ ಪಟ್ರಂತೆ ಅಂತ ಹೇಳ್ತಾರೆ. ಅದನ್ನು ಕೇಳಿ ಶಾಕ್ ಆಗುತ್ತೆ. ಆಗ ಪಾರ್ಥ ಅವರು ಏನೋ ಜೈಬ್ರೋ ಈ ರೀತಿ ಎಲ್ಲ ಮಾಡಿದ್ನಾ, ನಿಮ್ಗೊಂದು ವಿಷಯ ಗೊತ್ತಾ, ಅಪೇಕ್ಷಾ ಮತ್ತೆ ನನ್ನ ಮದುವೆ ದಿನ ನನ್ನ ಮೇಲೆ ಅಟ್ಯಾಕ್ ಆಯ್ತಲ್ಲ, ಅದನ್ನ ಮಾಡಿಸಿದ್ದು ಜೈಬ್ರೋ ಅಂತ ಹೇಳ್ತಾರೆ. ಆಗ ಅಪರ್ಣ ಅವರು ಈ ವಿಷಯ ಮೊದಲೇ ಆನಂದ್ಗೆ ಗೊತ್ತಿತ್ತು, ಆದರೆ ಆನಂದ್ ಅವರು ಜೈದೇವ್ಗೆ ಒಂದು ಅವಕಾಶನ ಕೊಟ್ಟರು, ಆದರೆ ಅವನೇನು ಮಾಡ್ದ ಗೊತ್ತಾ, ಆನಂದ್ಗೆನೆ ಆಕ್ಸಿಡೆಂಟ್ ಮಾಡಿಸ್ಬಿಟ್ಟ ಅಂತ ಹೇಳ್ತಾರೆ. ಅದನ್ನ ಕೇಳಿ bhoomika ಕ್ಕೂ ಕೂಡ ಶಾಕ್ ಆಗುತ್ತೆ. ಆಗ ಅಪರ್ಣ ಅವರು ನಾನು ನನ್ನ ಫ್ರೆಂಡು ಪೊಲೀಸ್ ಹತ್ರ ಸಿ ಸಿ ಟಿ ವಿ ಫುಟೇಜನ್ನು ಕೊಟ್ಟು ಚೆಕ್ ಮಾಡಿಸ್ದೆ. ಆಗ ಅವ್ರು ಹೇಳಿದ್ರು ಈ ಹಲ್ಕ ಕೆಲಸ ಮಾಡಿದ್ದು jaidev ಅಂತ, ಇನ್ನು ಈ ವಿಷಯದಲ್ಲಿ ತಡ ಮಾಡೋದು ಬೇಡ, ನಾವು ಈ ವಿಷಯನ ಡುಮ್ಮಂಗೆ ಹೇಳ್ಬಿಡೋಣ ಅಂತ ಹೇಳ್ತಾರೆ. ಒಟ್ಟಿನಲ್ಲಿ jaidev ಎಲ್ಲ ವಿಷಯನೂ ಕೂಡ bhoomika ಗೆ ಗೊತ್ತಾಗಿದೆ. bhoomika ಮಾತ್ರ ಜೈದೇವ್ನ ಸುಮ್ಮನೆ ಬಿಡಲ್ಲ ಅಂತ ಇದರಿಂದನೇ ಗೊತ್ತಾಗ್ತಿದೆ. ಮುಂದೆ ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.